ಖಾನಾಪುರ ತಾಲೂಕಿನ ಗರ್ಲಗುಂಜಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಅವಮಾನವಾಗಿದೆ ಎಂದು ವಿವಿಧ ದಲಿತ ಸಂಘಟನೆಗಳು ಗರ್ಲಗುಂಜಿ ಗ್ರಾಮ ಪಂಚಾಯತ್ ಎದುರುಗಡೆ ಪ್ರತಿಭಟನೆ ಹಮ್ಮಿಕೊಂಡರು. ಗರ್ಲಗುಂಜಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಜ್ಯೋತಿಬಾ ಕುಮಾರ್ ಅವರನ್ನು ಕೂಡಲೇ ಅಮಾನತುಗೊಳಿಸಬೇಕು ಮತ್ತು ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಖಾನಾಪುರ ತಾಲೂಕು ಪಂಚಾಯತ್ ಇಒ ಸ್ಥಳಕ್ಕೆ ಭೇಟಿ ನೀಡಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದು ಪ್ರತಿಭಟನಾಕಾರರಿಗೆ ಸಮಜಾಯಿಷಿ ನೀಡಿದರು. Panchayat Swaraj ಸಮಾಚಾರದೊಂದಿಗೆ ಗರ್ಲಗುಂಜಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮಾತನಾಡಿ, ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉದ್ಭವವಾಗಿರುವುದರಿಂದ ಗ್ರಾಮಸ್ಥರು ಮತ್ತು ಕೆಲ ಜನರ ಜೊತೆ ವಾದ ವಿವಾದ ನಡೆದಿತ್ತು. ಈಗ ನನ್ನ ಮೇಲಿನ ದೋಷ ಕಾರಣದಿಂದಾಗಿ ಈ ರೀತಿ ನನ್ನ ಮೇಲೆ ಆರೋಪ ಮಾಡುತ್ತಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಳೆಯ ಭಾವಚಿತ್ರವನ್ನು ನಾನು ಈಗಾಗಲೇ ತೆಗೆದಿರುವುದು, ಅದನ್ನು ಹೊಸದಾಗಿ ಅಳವಡಿಸಲಾಗಿದೆ. ತಾಲೂಕು ಪಂಚಾಯತ್ ಹಿರಿಯ ಅಧಿಕಾರಿಗಳು ನಮಗೆ ಯಾವುದೇ ನೋಟಿಸ್ ಇನ್ನೂವರೆಗೂ ನೀಡಿಲ್ಲ. ನೋಟಿಸ್ ನೀಡಿದರೆ ಅದಕ್ಕೆ ಉತ್ತರ ಕೊಡುತ್ತೇನೆ ಎಂದು ಪಿಡಿಒ ಜ್ಯೋತಿಬಾ ಕುಮಾರ್ ತಿಳಿಸಿದರು.
ಗ್ಲಾಸ್ ಇದ್ದಿದ್ದು ಫೋಟೋ ಐತ್ರಿ ಮೇಡಮ್, ಕಟ್ಕಿದ್ದು ಇದೈತಿ.
ಫೋಟೋ ಕಳಿಸಿದ್ರು, ನನಗೆ ಫಾರ್ವರ್ಡ್ ಮಾಡಿದ್ರು. ಆಮೇಲೆ ನಾ ಚೇಂಜ್ ಇವರು ಬಂದಾಗ ಹೇಳಿದ್ರು ನನಗೆ. ಅವಾಗ ಇಮಿಡಿಯೇಟ್ ನಾವು ಹೌದಪ್ಪ, ಇದು ಪ್ಲಾಸ್ಟಿಕ್ ಎಲ್ಲ ಕಟ್ಟಾಗಿದೆ, ಇದು ನಾವು ಚೇಂಜ್ ಮಾಡ್ಬೇಕಂತ ಅವಾಗಲೇ ಚೇಂಜ್ ಮಾಡಿದ್ವಿ. ಚೇಂಜ್ ಮಾಡಿ 6 ತಿಂಗಳು ಚೇಂಜ್ ಮಾಡಿ ಒಳ್ಳೆ ನಾವು 26 ಜನವರಿ ಆಗಲಿ ಜೊತೆಗೆ ನಮ್ಮ
ಇದೆಲ್ಲ ಸುಳ್ಳು ಮೇಡಮ್. ಇದೆಲ್ಲ ಸುಳ್ಳು.
ಮೇಡಮ್, ದಯವಿಟ್ಟು ಮೇಡಮ್, ಎಲ್ಲ ಸುಳ್ಳು ಐತಿ.
ಇದೆಲ್ಲ ಸುಳ್ಳು ಮೇಡಮ್.
ಕೊಡ್ತೇವೆ.
ಇದೆಲ್ಲ ಸುಳ್ಳು.
ನೀರಿಂದ ಏನ್ ಸಮಸ್ಯೆ ಇದೆ?
ನೀರಿನ ಸಮಸ್ಯೆ ಇಲ್ಲ ಒಟ್ಟು.
ಎಲ್ಲಾ ಕಡೆ.
ನಿಮ್ಗೆ ನಾಚಿಕೆ, ಅಬರು, ಕಿಮ್ಮತ್ತ, ಮರ್ಯಾದೆ ಸರ್ ಇದ್ರ ಬಾಬಾ ಸಾಹೇಬ್ ಬುಕ್ಕ ಓದಿದ ಅಂತ ಹೇಳಕ್ ಹೋಗಬೇಡ್ರಿ. ನೀವು ಓದಿದ್ರ ಸರ್ ಕಟ್ತಾ ಎರಡು ಕಡೆ ಕಟ್ಟ, ಮೂರ್ ಕಡೆ ಕಟ್ ಇಲ್ಲದ ಫೋಟೋ ನೀವು 10 ವರ್ಷ ಹಾಕ್ತಿರ್ತಿಲ್ಲ ನಿಮ್ ಚಮರ್ದಾಗ. ನಿಮ್ಗೆ ನಾಚಿಕೆ ಬರ್ಬೇಕು. ಇಲ್ಲಿ ಫೋಟೋ ಚಮರ್ದಾಗ ಹಾಕಿದ್ದ. ಹಾ, ಮತ್ತ ಹೆಂಗ್ ಹೇಳ್ತಾರೆ ಸಂವಿಧಾನ ಓದಿದ್ದೇನಂತ? ಹೇಳಕ್ ಹೋಗ್ಬೇಡ್ರಿ, ಹೇಳಕ್ ಹೋಗ್ಬೇಡ್ರಿ, ಹೇಳಕ್ ಹೋಗ್ಬೇಡ್ರಿ, ಹೇಳಕ್ ಹೋಗ್ಬೇಡ್ರಿ, ಹೇಳಕ್ ಹೋಗ್ಬೇಡ್ರಿ, ಹೇಳಕ್ ಹೋಗ್ಬೇಡ್ರಿ. ಒಂದೊಂದ್ರೆ ಬರ್ರಿ.
ಬರ್ರಿ, ತೋರ್ಸ ಬರ್ರಿ.
ಫೋಟೋ ಪೂಜೆ ಮಾಡೋಣ ಬರ್ರಿ. ಏ, ತೋರ್ಸ ಬರ್ರಿ. ಫೋಟೋ ಪೂಜೆ ಮಾಡೋಣ ಬರ್ರಿ. ಫೋಟೋ ಏ, ತೋರ್ಸ.
ಇದ ಪ್ರತಿಯೊಂದು ಒಂದಾಗಿದೆ. ಇದು ಯಾಕೆ ದುಡ್ಡು ಹಾಳು ಊರು ಮಂದಿ ದುಡ್ಡು ಹಾಳಾಗ್ತಿದ್ದ. ಈ ಪೈಪ್ ಲೈನ್ ನೋಡ್ರಿ, ಮ್ಯಾಲ ಎಷ್ಟ್ ಇಂದ ಒಳಗ್ ಹಾಕಬೇಕು, ಎಷ್ಟ್ ಕಾಂಕ್ರೀಟ್ ಹಾಕ್ಬೇಕು, ಇದ ಪದ್ಧತಿ ಇದ. ಯಾಕಂದ್ರೆ ಡೆವಲಪಿಂಗ್ ಆಫೀಸರ್ ನೀವು, ಪಂಚಾಯತ್ ಮೆಂಬರ್ ನಮ್ದೇ ಪಾಪ ಅವ್ರಿಗೆ ಗೊತ್ತಾಗುದಿಲ್ಲ ಅಂತ ನೀವು ಹೇಳಬೇಕು. ಹಿಂಗ್ ಮಾಡ್ಬೇಕು. ಅವರ ಮೇಲೆ ಪಂಚಾಯತ್ ಮೆಂಬರ್ ಏನು ಅಬ್ಜೆಕ್ಷನ್ ಇಲ್ಲ ಅಂತ.
ಆಗುದಿಲ್ಲ, ಅಧಿಕಾರ ಇರ್ತದ, ಅವ್ರ ಗ್ರಾಮ ಪಂಚಾಯತ್
ಸರ್, ಆಕ್ಚುಲಿ ಸೆಕ್ರೆಟರಿ ಕೆಲಸ ನಿಮ್ದ.
ಎಲ್ಲ ಇದು ಮಾಡ್ಬೇಡ್ರಿ ಮೇಡಮ್. ಇವ್ರಿಗಿಂತ ದೊಡ್ಡವ್ರು ಇವ್ರು.
ಫೋಟೋ ಪೂಜೆ ಮಾಡೋಣ ಬರ್ರಿ ಪೈಲ.
ವರದಿ ರತ್ನಾಕರ ಗೌಂಡಿ, ಖಾನಾಪುರ್.